ಪಡಿಸಿ ಅಂತ ಬಹಿರಂಗ ಸವಾಲ್ ಹಾಕಿದ್ದಾರೆ.
ಅದೇ ಅದ್ರಾಗ ಏನು ಬಹಿರಂಗ ಆಗೋದೈತ್ರಿ? ಅವ್ರ ಮನುಷ್ಯರವರು, ರಾಜ್ಯದ ಮುಖ್ಯಮಂತ್ರಿಗಳು, ಅದ್ರಾಗ ಏನು ಬಹಿರಂಗ ಪಡಿಸುತ್ತೆ? ಏನು ಅನ್ಸಿಲ್ಲ.
ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ರಾಜಕಾರಣ ಮಾಡ್ತಾ ಇದ್ದಾರೆ ಸಿಎಂ ಅವರು.
ಎಲ್ಲಿ ಎಲ್ಲಿ ಏನು ಮಾಡಿದಾರೆ ಹೇಳ್ರಿ? ಯಾವ್ದು ಯಾವ ವಿಷಯದಾಗ?
ಜಾತಿ ಜನಗಣತಿ ಹೆಚ್ಚಿಗೆ ಮಾಡೋ ವಿಚಾರ ಆಗಿರ್ಬೋದು ಅಥವಾ ಅವರಿಗೆ ಮೀಸಲಾತಿ ಕೊಡೋ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಅವರನ್ನು ಓಲೈಕೆ ಮಾಡ್ತಾ ಇದ್ರ. ಹಂಗಾದ್ರೆ ಹಿಂದೂಗಳು ಓಟ್ ಹಾಕಿಲ್ವಾ ನಿಮ್ಗೆ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಜನರು.
ಅವ್ರಿಗೂ ಇದೆ, ಅವ್ರ ಪಾಲು ಅವ್ರಿಗಿದೆ. ಹಿಂದೂಗಳ ಪಾಲು ಹಿಂದೂಗಳಿಗಿದೆ, ಮುಸ್ಲಿಂ ಪಾಲ ಮುಸ್ಲಿಂ ಇದೆ, OBC ಅವ್ರಿಗೆ OBC ಇದೆ, SC ST ಪಾಲ SC ST ಇದೆ. ಅದೇನು ಪ್ರಶ್ನೆ ಇಲ್ಲ. ಅದು ಈಗೆಲ್ಲ ಸುಮಾರು 70 ವರ್ಷದಿಂದ ಬಂದಿದೆ. ಈಗೂ BJP ಅವರ ಪಾಠಗಳದು ಅವಶ್ಯಕತೆ ಇಲ್ಲ. ಯಾರ್ಯಾರಿಗೆ ಏನು ಕೊಡಬೇಕು ಕಾಂಗ್ರೆಸ್ಗೆ ಗೊತ್ತಿದೆ, ಕೊಟ್ಟಿದ್ದಾರೆ, ಕೊಡ್ತೀವಿ.
ಸರ್, ಈಗ ಜಾತಿ ಗಣತಿ ಕೂಡ ನಕಲಿ ಅಂತೇಳಿ ಯಾರು ಆರ್ ಅಶೋಕ್ ಅವರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ.
ಹೇಳ್ತಾರೆ, ದಿವಸ ಅಂತ ಹೇಳ್ತಾರೆ, ಏನು ಮಾಡೋರು ಅವ್ರಿಗೆ? ದಿವಸ ಅಂತ ಹೇಳ್ತಾರೆ.
ರೋಹಿತ್ ವೇಮುಲ ಕಾನೂನು ಜಾರಿಗೆ ಆಗುತ್ತಾ ಸರ್? ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರು ಮುಂದೆ ಮಾಡಿದ್ದಾರೆ ಲೆಟರ್ನಲ್ಲಿ.
ನೋಡ್ರಿ, ಇನ್ನೂ ಚರ್ಚೆಯಲ್ಲಿದೆ, ಚರ್ಚೆ ಮಾಡಬೇಕು.
ಯಾಕೆ ಸರ್ ಹಿಂದೇಟ್ ಆಗ್ತಾ ಇದ್ದಾರೆ ಸರ್?
ಈ ಒಂದೇ ಒಂದೇ ಇಡೀ ರಾಜ್ಯದ ದೇಶದ ಎಲ್ಲ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು. ಒಂದೇ ರಾಜ್ಯಕ್ಕೆ ಸೀಮಿತವಾಗಿರುವಂಥ ಪಕ್ಷ ಅಲ್ಲ, ದೇಶದಲ್ಲಿ ನಮ್ಮ ಪಾರ್ಟಿ ಇದೆ, ಎಲ್ಲರ ಅಭಿಪ್ರಾಯ ತೆಗೆದುಕೊಳ್ಳೋಕೆ ವಿಳಂಬ ಆಗ್ತದೆ ಅಷ್ಟೇ.
ಹಿಂದೆ
ಯಾವ್ದ್ರೆ ಯಾವ ಎದ್ರ ಸಂಬಂಧ ಟೈಮ್ ತೊಗೊಳೋದು ಅದೇ, ಪಕ್ಷದ ಅಭಿಪ್ರಾಯ ತಗೋಬೇಕು, ಕಾನೂನು ಸಲಹೆ ತಗೋಬೇಕು, ಲೇಟಾಗಿ ಆಗ್ತದೆ.
ಒಳ ಮೀಸಲಾತಿ, ಜಾತಿ ಗಣತಿ, ರೋಹಿತ್ ವೇಮುಲ ಮೂರು ಅದಾವ ಸರ್ ನಿಮ್ಮ ಎದುರಿಗೆ.
ಮೂರು ನಮ್ಮ ಕಾಲಾವಧಿಯಲ್ಲಿ ಅದಕ್ಕೆ ಒಂದು ಮುಕ್ತಿ ಮಾಡೇ ಮಾಡ್ತೀವಿ, ಮುಕ್ತಿ ಕಾಣ್ತದೆ ಎಲ್ಲಾರು.